ನಮ್ಮೆಲ್ಲರ ಆತ್ಮಮಿತ್ರ ಅಂತಹ ವಕೀಲರಾಗಿರುವಂಥ ಮುಜಫರ್ ಅಹ್ಮದ್ ಅವರ ನೀಹಲ್ ನೀಹಲ್ ಆ್ಯಂಡ್ ನಿಹಾಲ್ ಸಂಸ್ಥೆ ಮತ್ತು ನನ್ನ ಸನ್ಮಿತ್ರ ಅಂತ ಆಸಿಫ್ ರವರ ಬಿ ಹ್ಯೂಮನ್ ಸಾಮಾಜಿಕ ಸೇವಾ ಸಂಸ್ಥೆ ಜೊತೆಗೂಡಿಕೊಂಡು ಇವತ್ತು ಬಹುಶಃ ಬೆಂಗಳೂರಿನ ಬ್ಯಾರಿ ಭವನದಲ್ಲಿ ಒಂದು ಸೌಹಾರ್ದ ಇಫ್ತಾರ್ ಕೂಟವನ್ನು ಇವತ್ತು ಆಚರಿಸಿ, ಅದರ ಜೊತೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಬ್ಯಾರಿ ಅಕಾಡೆಮಿ ಅಧ್ಯಕ್ಷ ಸನ್ಮಾನಿಸುವ ಮತ್ತು ಗೌರವಿಸುವ ಕಾರ್ಯ ಹಮ್ಮಿಕೊಂಡಿದ್ದಾರೆ. ಇದು ಬಹುಶಃ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಬಿಂಬಿಸುವಂಥ, ಬಹುಶಃ ಎಲ್ಲರೂ ಒಟ್ಟು ಇಲ್ಲಿ ಯಾವುದೇ ಜಾತಿ ಮತ ಭೇದವಿಲ್ಲ, ಯಾರು ಶ್ರೀಮಂತ ಮತ್ತು ಬಡವರಂತೆ ಇಲ್ಲ, ಅದು ಯಾರು ಕಲ್ತಿದ್ದಾರೆ ಯಾರು ಕಲೀಲಿಲ್ಲ ಅಂತ ಇಲ್ಲ, ಯಾರು ಸಣ್ಣ ಕೆಲಸ ಮಾಡೋದು, ಎಲ್ಲರೂ ಕೂಡ ಜೊತೆಗೂಡಿಕೊಂಡು ತಮ್ಮ ಆ ಸಂಸ್ಥೆ ಮುಖಾಂತರ ಇವತ್ತು ಇಫ್ತಾರ್ ಕೂಟವನ್ನು ಆಚರಿಸಿಕೊಂಡು ಸೋದರದ ಪ್ರೀತಿಯ ಒಂದು ವಾತಾವರಣ. ಬಹುಶಃ ಈ ಒಂದು ಕಾರ್ಯಕ್ರಮ ಭಾಗವಹಿಸಿದ ಸಂಘಟಿಸಿದಂಥ ನಮ್ಮ ಬಿ ಹ್ಯೂಮನ್ನ ಸಂಸ್ಥೆಯ ಅಧ್ಯಕ್ಷ ಆಗಿರುವಂಥ ಆಸಿಫ್ ಅವರಿಗೆ, ನೀಲ್ ಅವ್ರ ನಿಹಾಲ್ ಸಂಸ್ಥೆಯ ಅಧ್ಯಕ್ಷ ಮುಜಫರ್ ಅಹಮದ್ ಅವರಿಗೆ ಮತ್ತು ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೂಡ ನನ್ನ ಎಲ್ಲ ರಾಜ್ಯ ಜನತೆಯ ಪರವಾಗಿ ನನ್ನ ಕೃತಜ್ಞ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ನಾವೆಲ್ಲರೂ ಕೂಡ ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಪ್ರೀತಿ ಮತ್ತು ಪಾವಿತ್ರತೆಯಿಂದ ನಮ್ಮ ಪವಿತ್ರ ರಂಜಾನ್ ತಿಂಗಳು ಆಚರಿಸಿ ನಮ್ಮ ವ್ಯಕ್ತಿತ್ವವನ್ನು ಭವಿಷ್ಯದ ದಿನಗಳು ರೂಪಿಸುವ ಕೆಲಸ ಪ್ರತಿಯೊಬ್ಬರಿಂದ ಆಗಲಿ ಅಂತ ಕೇಳಿಕೊಳ್ತಾ, ಬಹುಶಃ ಈ ಒಂದು ಪವಿತ್ರ ತಿಂಗಳಿನಲ್ಲಿ ತಮ್ಮ ಪ್ರಾರ್ಥನೆ ಮತ್ತು ನಮಾಜ್ನಲ್ಲಿ ನಮ್ಮ ದುವಾದಲ್ಲಿ ನಮ್ಮನ್ನೆಲ್ಲವೂ ಕೂಡ ಸೇರಿಸಿ ಶಾಂತಿಯ ಸೋದರತೆಯ ಒಂದು ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠದ ಭಾರತ, ಅದು ನಮ್ಮೆಲ್ಲರ ಗುರಿ ಆಗಲಿ ಅಂತ ಕೇಳಿಕೊಳ್ತಾ ನನ್ನ ಮಾತು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.